ದೆಹಲಿ ಬಹುಕೋಟಿ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಡೆವಲಪ್ಮೆಂಟ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ ಮೊರೆ ಹೋದ ದೆಹಲಿ ಸಿಎಂ kejriwal, arvind kejriwal ಈಗ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ದೆಹಲಿ ಹೈಕೋರ್ಟ್ ನಡೆಯನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದ್ದಾರೆ. kejriwalಗೆ ಜಾಮೀನು ನೀಡೋದಕ್ಕೆ ಹೈಕೋರ್ಟ್ ಹಿಂದೇಟನ್ನ ಹಾಕಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ದೆಹಲಿ ಸಿಎಂ arvind kejriwal. ಹೈಕೋರ್ಟ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಿದ್ದಾರೆ kejriwal. ದಾಖಲೆಗಳನ್ನ ಮೇಲ್ ಮಾಡಿ ಅಂತ ಸಿಜೆಐ ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ದಾಖಲೆಗಳನ್ನ ಮೇಲ್ ಮಾಡೋದಕ್ಕೆ ಸಿಜೆಐ ಚಂದ್ರಚೂಡ್ ಸೂಚನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ದಾಖಲೆಗಳೆಲ್ಲವನ್ನು ಕೂಡ ಮೇಲ್ ಮಾಡಿ ಪರಿಶೀಲನೆ ಮಾಡ್ತೀವಿ ಅಂತ ಆಪ್ ಕಾನೂನು ಘಟಕದ ಸಂಜೀವ್ ನಾಜಿಯಾರ್ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿರುವಂತಹ arvind kejriwal ಅವರಿಗೆ ಸಿಜೆಐ ಚಂದ್ರಚೂಡ್ ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ದಾಖಲೆಗಳನ್ನು ಕೂಡ ನನಗೆ ಮೇಲ್ ಮಾಡಿ ಅನ್ನುವಂಥ ಸೂಚನೆ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಈಗ ಅವರಿಗೆ ಹಿನ್ನಡೆ ಆಗಿದ್ರಿಂದ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಮೇಲ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು, ಭೂ ಹಗರಣಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಆರೋಪಗಳು ಅವರ ಮೇಲಿದೆ, ಭ್ರಷ್ಟಾಚಾರದ ಆರೋಪಗಳಿದ್ದಾವೆ. ಅದೆಲ್ಲದರಿಂದ ಕೂಡ ಮುಕ್ತಿಯನ್ನ ಹೊಂದಬೇಕು ಅಂತ ಅಂದ್ರೆ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ತೀನಿ ಅಂತ ಬಂದಂಥ ನಾಯಕ, ಆ ನಾಯಕನ ವಿರುದ್ಧನೇ ಈಗ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಹಾಗಾಗಿ ಈಗ ಅವರ ಬಂಧನ ಕೂಡ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಮೊರೆ ಹೋದ್ರೂ ಕೂಡ ಅವರಿಗೆ ಹಿನ್ನಡೆ ಆಗಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಈಗ ಜಾಮೀನನ್ನ ನೀಡಬೇಕು ಅನ್ನುವಂಥ ಕಾರಣಕ್ಕೆ ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಈಗ ಸಿಜೆಐ ಚಂದ್ರಚೂಡ್ ಅವರು ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ದಾಖಲಾತಿಗಳು ಏನಿದ್ದಾವೆ, ಇಲ್ಲಿವರೆಗೂ ಕೂಡ ಎಷ್ಟು ಸಲ ಅವರು ಕೋರ್ಟ್ಗೆ ಹಾಜರಾಗಿದ್ದಾರೆ, ಏನೆಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದಾರೆ, ವಾದ ವಿವಾದಗಳು ಏನೆಲ್ಲ ಮಂಡನೆ ಆಗಿದೆ, ಅದೇ ರೀತಿಯಾಗಿ ಅವರ ಆಸ್ತಿ ವಿವರ ಇರ್ಬೋದು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಸಿಜೆಐ ಚಂದ್ರಚೂಡ್ ಅವರಿಗೆ ಇವರು ಒದಗಿಸಬೇಕಾಗುತ್ತೆ. ಅದಾದ ಬಳಿಕ ಸುಪ್ರೀಂ ಕೋರ್ಟಿಂದ ಯಾವ ರೀತಿಯ ತೀರ್ಮಾನ ಹೊರಬರುತ್ತೆ, ಜಡ್ಜ್ಮೆಂಟ್ ಯಾರ ಪರವಾಗಿರುತ್ತೆ, ಜಾಮೀನು ಹಾಗಾದ್ರೆ arvind kejriwal ಅವರಿಗೆ ಹೇಗೆ ಸಿಗುತ್ತೆ, ಇದೆಲ್ಲ ಕೂಡ ಒಂದಷ್ಟು ಕುತೂಹಲನೇ. ಅವರ ಪರವಾಗಿ ಎಷ್ಟೇ ಬೆಂಬಲಿಗರಿದ್ರೂ ಕೂಡ ದಾಖಲಾತಿಗಳು, ಸಾಕ್ಷ್ಯಾಧಾರಗಳು ಅವು ಮುಖ್ಯವಾಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ಜಡ್ಜ್ಮೆಂಟ್ ಬರುತ್ತೆ, ಯಾವ ರೀತಿ ವಿಚಾರಣೆ ನಡೆಯುತ್ತೆ ಮೊದಲು ಅದೆಲ್ಲದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ.
सभी राज्यों में कैंपेन चल रहा है। पंजाब के अंदर पहले से ही कैंपेन अरविंद जी ने और भगवंत मान जी ने लॉन्च किया था, वहाँ कैंपेन चल रहा है। दिल्ली के अंदर भी जेल का जवाब वोट से कैंपेन शुरू हो चुका है।
आसाम के अंदर भी हमारा कैंपेन चल रहा है, कुरुक्षेत्रा के अंदर भी हमारा कैंपेन चल रहा है, अभी मान साहब का वहाँ रोड शो हुआ है। गुजरात के अंदर भी अभी वहाँ नॉमिनेशन होने जा रहा है और काफ़ी बड़ी तादाद में लोग वहाँ इकट्ठा हो रहे होंगे, नॉमिनेशन करेंगे। तो सभी सीटों पे हमारा कैंपेन चल रहा है। अगले हफ्ते हम बैठ करके इसका और डिटेल प्लान चॉकआउट करेंगे, फिर आपको सूचित करेंगे। सभी राज्यों में कैंपेन चल रहा है। पंजाब के अंदर पहले से ही कैंपेन अरविंद जी ने और भगवंत मान जी ने लॉन्च किया था, वहाँ कैंपेन चल रहा है। दिल्ली के अंदर भी जेल का जवाब।